ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ, ದಾರಿದೀಪವಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಅಪರೂಪದ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ವೀಕ್ಷಕರೇ, ಇದೇ ಮಾರ್ಚ್ ಮೂವತ್ತನೆಯ ತಾರೀಕಿಗೆ ನಮಗೆ ಯುಗಾದಿ ಹಬ್ಬ ಇದೆ. ಸನಾತನ ಧರ್ಮ, ಹೆಮ್ಮೆಯ ಧರ್ಮ, ಹಿಂದೂ ಧರ್ಮವನ್ನ ಪಾಲಿಸುತ್ತಿರುವ ನಮಗೆ ಹೊಸ ವರ್ಷದ ಸಂಭ್ರಮ, ವಿಶ್ವಾವಸುನಾಮ ಸಂವತ್ಸರ ಆರಂಭ ಆಗ್ತಾ ಇದೆ. ಆ ದಿನ ವೀಕ್ಷಕರೇ, ತಪ್ಪದೆ ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತಂದಿದ್ದೇ ಆದ್ರೆ, ಯುಗಾದಿಯ ದಿನ ಈ ಮೂರು ವಸ್ತುಗಳನ್ನ ನೀವು ಮನೆಗೆ ತಂದಿದ್ದೇ ಆದಲ್ಲಿ ನಿಮ್ಮ ಜೀವನ ವರ್ಷ ಪೂರ್ತಿ ಚೆನ್ನಾಗಿರುತ್ತೆ. ವರ್ಷ ಪೂರ್ತಿ ಹಣಕಾಸು, ಸದಾ ಹಣಕಾಸು ಹರಿದು ಬರ್ತಾ ಇರುತ್ತೆ. ಕೆಲಸಕ್ಕೆ ಅಪಾರ್ಚುನಿಟೀಸ್ಗಳು ಹುಡುಕಿ ಬರ್ತಾ ಇರುತ್ತೆ. ಮನೆಯಲ್ಲಿ ಸದಾ ಶಾಂತಿ, ನೆಮ್ಮದಿ, ಅಭಿವೃದ್ಧಿ, ದಾಂಪತ್ಯದಲ್ಲಿ ಹೊಂದಾಣಿಕೆ. ವರ್ಷ ತುಂಬೋದ್ರೊಳಗೆ ಸೈಟ್ ಹಿಡಿತೀರಾ, ಸೈಟನ್ನ ಕೊಂಡ್ಕೊಳ್ತೀರಾ, ಮನೆ ಕಟ್ಟಿಸ್ತೀರಾ, ವಾಹನ ಖರೀದಿ ಮಾಡ್ತೀರಾ, ಮಕ್ಕಳಿಗೆ ಮನೆಯಲ್ಲಿ ಪ್ರಗತಿ ಆಗತ್ತೆ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಆಗತ್ತೆ. ಈ ವಸ್ತುವನ್ನ ನೀವು ಕೊಂಡುಕೊಂಡು ತಂದಿದ್ದೇ ಆದಲ್ಲಿ ಮನೆಗೆ ಸಾಕಷ್ಟು ನೆಮ್ಮದಿ ಇರುತ್ತೆ. ವರ್ಷ ತುಂಬ ಅಷ್ಟರಲ್ಲಿ ನಿಮ್ಮ ಮನೆ ನಂದನವನ ಆಗುತ್ತೆ, ಸ್ವರ್ಗ ಆಗುತ್ತೆ. ಅಂತ ಪವರ್ಫುಲ್ ವಸ್ತುಗಳನ್ನ ನಾನು ಇವತ್ತು ತೋರ್ಸಕ್ಕೆ ಬಂದಿದ್ದೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಈಗಲೇ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಇದೇ ಯುಗಾದಿ ದಿನ ಮಾರ್ಚ್ ಮೂವತ್ತಕ್ಕೆ ಮೂರು ಲಕ್ಕಿ ಮೊಬೈಲ್ ವಿಜೇತರ ಹೆಸರುಗಳನ್ನ ಘೋಷಣೆ ಮಾಡ್ತೀವಿ. ಅಲ್ಲದೆ ಮೂವತ್ತು ಲಕ್ಷ್ಮಿ ಆಕರ್ಷಣೆಯ ಬೇರು ವಿಜೇತರನ್ನ ಘೋಷಣೆ ಮಾಡ್ತೀವಿ. ಈ ಎಲ್ಲ ಪ್ರೈಸ್ಗಳನ್ನ ನೀವು ಗೆಲ್ಲಬೇಕು, ಅದೃಷ್ಟಶಾಲಿ ಗಿವ್ ಅವೇ ಪ್ರೈಸ್ ನಿಮ್ಮದಾಗಿಸ್ಕೋಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ, ತಡ ಮಾಡದೆ ಕಮೆಂಟ್ ಮಾಡಿ ವೀಕ್ಷಕರೇ. ಹೊಸ ವೀಕ್ಷಕರಾಗಿದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಅನ್ನ ಒತ್ತಿ ಆಲ್ ನೋಟಿಫಿಕೇಶನ್ ಅನ್ನ ಒತ್ತೋದಕ್ಕೆ ಮರಿಬೇಡಿ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಪೂರ್ತಿ ನೋಡ್ಬಿಟ್ಟು ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನವನ್ನೇ ಪರಿವರ್ತನೆ ಮಾಡಬಲ್ಲಂತ ಅತಿ ಅಪರೂಪದ ವಿಡಿಯೋ. ನೋಡಿ, ಯುಗಾದಿ ಹೊಸ ವರ್ಷ, ಆ ಒಂದು ದಿನ ಏನಿರುತ್ತಲ್ಲ, ಹೊಸ ಬಟ್ಟೆಯನ್ನ ಹಾಕೊಂಡು ಒಬ್ಬಟ್ಟು ಹೋಳಿಗೆ ಊಟವನ್ನ ಮಾಡಿ ಬೇವು ಬೆಲ್ಲವನ್ನ ತಿಂದು ನಮ್ಮ ಜೀವನಕ್ಕೆ ಒಂದು ಹೊಸತನ್ನ ಸ್ವೀಕಾರ ಮಾಡಬೇಕು, ಹೊಸ ಹರ್ಷ ಅಂತ ಅದ್ಭುತ ದಿನ ಯುಗಾದಿಯ ದಿನ. ನಾವು ಮುನ್ ನಾನು ಮುಂಗಡವಾಗಿ ನಮ್ಮೆಲ್ಲ ವೀಕ್ಷಕ ಬಂಧುಗಳಿಗೆ ಯುಗಾದಿಯ ಹೊಸ ವರ್ಷದ ಶುಭಾಶಯಗಳನ್ನ ಕೋರ್ತಾ ಇವತ್ತಿನ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ ವೀಕ್ಷಕರೇ. ಯುಗಾದಿಯ ದನಿ ಯುಗಾದಿಯ ದಿನ, ಹಬ್ಬದ ದಿನ ನೋಡಿ, ದಯಮಾಡಿ ಮರಿದೆ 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 ಈ ಮೂರು ವಸ್ತುಗಳನ್ನ ಮನೆಗೆ ತನ್ನಿ. ವರ್ಷ ಪೂರ್ತಿ ನಿಮ್ಮ ಮನೆಯಲ್ಲಿ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ, ಆರೋಗ್ಯ ಎಲ್ಲ ತುಂಬಿ ತುಳುಕ್ತಾ ಇರುತ್ತೆ. ಮೊದಲನೆಯ ವಸ್ತುವನ್ನ ತೋರಿಸ್ತಾ ಇದ್ದೀನಿ ನೋಡಿ ವೀಕ್ಷಕರೇ. ಆ ವಸ್ತು ಯಾವ್ದಪ್ಪ ಅಂತಂದ್ರೆ ಮಾವಿನ ಎಲೆಗಳು. ಮಾವಿನ ಎಲೆಗಳಿಂದ ನಾವು ತೋರಣವನ್ನ ಮಾಡಿ ಬಾಗಿಲಿಗೆ ಕಂಪಲ್ಸರಿ ಕಟ್ಟಬೇಕು ಯುಗಾದಿಯ ದಿನ. ಯಾರು ಮಾವಿನ ಎಲೆಯ ತೋರಣವನ್ನ ಮಾಡಿ ಬಾಗಿಲಿಗೆ ಕಟ್ಟೋದಿಲ್ವೋ ಯುಗಾದಿಯ ಹಬ್ಬದ ದಿನ, ಅದೃಷ್ಟ ಹಾಗೇ ಬಂದು ವಾಪಸ್ ಹೊರಟು ಬಿಡುತ್ತೆ. ಹಾಗಾಗಿ ಆ ತಪ್ಪನ್ನ ಮಾಡಕ್ ಹೋಗ್ಬೇಡಿ. ಕಂಪಲ್ಸರಿ ಕಂಪಲ್ಸರಿ ಯುಗಾದಿ ಹಬ್ಬ ಅಂದ್ರೆ ಮಾವಿನ ತೋರಣ ಇರಲೇಬೇಕು. ಮಾವಿನ ತೋರಣವನ್ನ ಯಾಕೆ ಕಟ್ಟಬೇಕು ಅಂದ್ರೆ ಟು ಅಟ್ರಾಕ್ಟ್ the wealth, ಅಂದ್ರೆ ಸಂಪತ್ತನ್ನ ಆಕರ್ಷಣೆ ಮಾಡೋದಕ್ಕೆ, ಪಾಸಿಟಿವ್ ಎನರ್ಜಿಯನ್ನ ಆಕರ್ಷಣೆ ಮಾಡೋದಕ್ಕೆ, ಮನೆಯಿಂದ ನೆಗೆಟಿವ್ ಎನರ್ಜಿಯನ್ನ ಹೊರಗಡೆ ಹಾಕೋದಕ್ಕೆ, ಗ್ರಹಗಳ ದುಷ್ಟ ಒಂದು ಪ್ರಭಾವವನ್ನ ಹೊರಗಡೆ ಹಾಕೋದಕ್ಕೆ, ಅದೇ ರೀತಿ ಗ್ರಹಗಳ ಶುಭ ಪರಿಣಾಮವನ್ನ ಮನೆಗೆ ಒಳಗಡೆ ಎಳ್ಕೊಳ್ಳೋದಕ್ಕೆ ಮಾವಿನ ತೋರಣವನ್ನ ಕಟ್ಟಲೇಬೇಕು. ಮರಿದೆ ಮರಿದೆ ಮಾವಿನ ಎಲೆಯನ್ನ ಮನೆಗೆ ತಗೊಂಬನ್ನಿ. ಯಾರು ಯುಗಾದಿಯ ದಿನ ಮನೆಗೆ ಮಾವಿನ ತೋರಣವನ್ನ ಕಟ್ಟುತ್ತಾರೆ, ಮಾವಿನ ಎಲೆಯನ್ನ ತರ್ತಾರೆ, ಅವರ ಮನೆಗೆ ಧನ ಕನಕ ಸಂಪತ್ತು ಬರಲೇಬೇಕು. ಲಕ್ಷ್ಮೀ ಕುಬೇರರ ಆಶೀರ್ವಾದ ಆಗುತ್ತೆ. ಇದನ್ನ ಸಾಮಾನ್ಯ ಅಂತ ಟ್ರೀಟ್ ಮಾಡಬೇಡಿ, ಇದು ಎಕ್ಸ್ಟ್ರಾ ಆರ್ಡಿನರಿ ಶಕ್ತಿ ಇರುತ್ತೆ ಮಾವಿನ ಎಲೆಯಲ್ಲಿ, ಅತ್ಯದ್ಭುತ ಶಕ್ತಿ. ವೈಜ್ಞಾನಿಕವಾಗಿಯೂ ಕೂಡ ಯಾರು ಮಾವಿನ ಎಲೆಯನ್ನ ಕಟ್ಟುತ್ತಾರೆ ಅವರ ಮನೆಯಲ್ಲಿ ಶುದ್ಧವಾದಂತ ಗಾಳಿ, ಪರಿಸರ ಶುದ್ಧವಾಗುತ್ತೆ, ಮನೆಯ ಆರೋಗ್ಯದ ಮನೆಯ ಸದಸ್ಯರ ಆರೋಗ್ಯದಲ್ಲಿ ವೃದ್ಧಿ ಆಗುತ್ತೆ. ಇದು ಒಂದಲ್ಲ ಎರಡಲ್ಲ, ಸಾಕಷ್ಟಿದೆ. ಇದ್ರ ಬಗ್ಗೆ ಸಾಕಷ್ಟು ಸಂಚಿಕೆಗಳನ್ನ ಮಾಡ್ತಾ ಹೋಗೋಣ ಮುಂದೆ. ಇದು ಶುಭಕರ ಮಂಗಳಕರ ಮಾವಿನ ಎಲೆಯನ್ನ ತರದಕ್ ಮರಿಬೇಡಿ. ಮಾವಿನ ಎಲೆಯನ್ನ ನೀವು ಯುಗಾದಿಯ ದಿನ ಮನೆಗೆ ತಂದದ್ದೇ ಆದಲ್ಲಿ ಮನೆಗೆ ಶುಭ ಶುಭ ಶುಭ, ಒಳ್ಳೆಯದು ಒಳ್ಳೆಯದು, ತುಂಬಾ ಒಳ್ಳೆಯದಾಗುತ್ತೆ. ಇದು ಒಂದನೆಯದ್ದು. ಇನ್ನ ಎರಡನೆಯ ಚಮತ್ಕಾರಿ ವಸ್ತುವನ್ನ ತೋರಿಸ್ತೀನಿ ವೀಕ್ಷಕರೇ ನೋಡಿ. ಇಲ್ಲಿ ಅಶೋಕ ಮರ, ಅಶೋಕ ಮರವನ್ನ ನೀವು ನೋಡಿರಬಹುದು. ಅಶೋಕ ಮರದ ಎಲೆಗಳು ಈ ತರ ಉದ್ದ ಉದ್ದ ಉದ್ದವಾಗಿರುತ್ತೆ, ನಿಮಗೆ ಸರ್ವೇ ಸಾಮಾನ್ಯವಾಗಿ ಸಿಕ್ಕೇ ಸಿಗುತ್ತೆ. ಈ ಅಶೋಕ ಮರದ ಎಲೆಯನ್ನ ತಂದು ನೀವು ಮಾವಿನ ತೋರಣದ ಜೊತೆಗೆ ಸೆಂಟರ್ಗೆ ಒಂದೊಂದು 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 ಅಶೋಕ ಮರದ ಎಲೆಯನ್ನ ನೀವು ಸೆಂಟರ್ ಸೆಂಟರ್ ಸೆಂಟರ್ಗೆ ಪೋಣಿಸಿ ಹಾಕಿದ್ರೆ, ಜೋ ನೇತ್ ಹಾಕಿದ್ರೆ ಬಹಳ ಶ್ರೇಷ್ಠ.
ಯಾವ ಮನೆಯ ಬಾಗಿಲಿಗೆ ತೋರಣ ರೂಪದಲ್ಲಿ ಅಶೋಕ ಮರದ ಎಲೆಗಳಿರುತ್ತೆ, ಆ ಮನೆಯ ಒಳಗಡೆ ಬರೋದಕ್ಕೆ ಕೆಟ್ಟ ಶಕ್ತಿಗಳು, ದುಷ್ಟ ಶಕ್ತಿಗಳು ಗಡ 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 ನಡಗುತ್ತೆ. ಮನೆಯಲ್ಲೇನಾದ್ರೂ ದುಷ್ಟ ಶಕ್ತಿಗಳಿದ್ರೆ ಅಶೋಕ ಮರದ ಎಲೆಯ ತೋರಣ ಇತ್ತು ಅಂತಂದ್ರೆ ಒಳಗಡೆಯಿಂದ ಕಾಲು ಕಿತ್ತಿ ಹೊರಗಡೆ ಹೋಗುತ್ತೆ. ಆ ಮನೆಯ ಸದಸ್ಯರಿಗೆ ಬಂಗಾರದ ಬೆಳೆ ಆಗುತ್ತೆ. ಒಂದು ವರ್ಷದಲ್ಲಿ ಅವರು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಅಂತಹ ಅಪರೂಪದ ಈ ಅಶೋಕ ಮರದ ಎಲೆಯನ್ನ, ಯಾಕೆ ಅಂದ್ರೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಉನ್ನತ ಮಟ್ಟದಲ್ಲಿ ಇರುತ್ತೆ ಈ ಅಶೋಕ ಮರದ ಎಲೆಯಲ್ಲಿ. ಅದೇ ರೀತಿ ಈ ಅಶೋಕ ಮರದ ಎಲೆ ಏನು ತೋರಣ ಇರುತ್ತೆ, ಮಾವಿನ ತೋರಣದ ಜೊತೆಗೆ ಇದನ್ನ ಕಟ್ಟಿ ಇದರ ಕೆಳಗಡೆ ಓಡಾಡೋದ್ರಿಂದ ಅದೇನೋ ಪಾಸಿಟಿವ್ ವೈಬ್ರೇಷನ್ಸ್ ಬರುತ್ತೆ, ಅದೇನೋ ಒಂದು ಪಾಸಿಟಿವ್ ಫೀಲಿಂಗ್ಸ್, ಅದೇನೋ ಒಂದು ಹೊಸತನ, ಹುರುಪು, ಜೀವನದಲ್ಲಿ ಏಳಿಗೆ, ಸಮೃದ್ಧಿ, ಪ್ರಗತಿ ಆಗ್ತಾ ಹೋಗುತ್ತೆ. ಇದನ್ನ ಕಟ್ಟಿ ಇದರ ವೈಬ್ರೇಷನ್ ಅನ್ನ ಫೀಲ್ ಮಾಡಿ ನನಗೆ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಇದು ಎರಡನೆಯ ವಸ್ತು. ಆಮೇಲೆ ಆ ಯುಗಾದಿ ಹಬ್ಬದ ದಿನ ಒಂದು ಐದು ವಸ್ತುಗಳನ್ನ ತಗೊಂಬನ್ನಿ, ಜಾಸ್ತಿ ಬೇಡ, ಒಂದು ಅರ್ಧ ಕೆ ಜಿಯಷ್ಟು ತಗೊಂಬನ್ನಿ. ಹೆಚ್ಚೇನು ನಾನು ಹೇಳಕ್ ಹೋಗೋದಿಲ್ಲ, ಖರ್ಚು ಮಾಡಿಸೋದಿಲ್ಲ, ಸಿಂಪಲ್ ಸಿಂಪಲ್ ಅರ್ಧ ಅರ್ಧ ಕೆ ಜಿ ತಗೊಂಬನ್ನಿ. ಯಾವ ವಸ್ತುಗಳನ್ನ ತಗೊಂಬರ್ಬೇಕು ಮನೆಗೆ ಅವತ್ತು ಅನ್ನೋದನ್ನ ನಿಮಗೆ ಹೇಳ್ತೀನಿ ವೀಕ್ಷಕರೇ. ನೋಡಿ, ವಿಶೇಷವಾಗಿ ಮಂಗಳಕರ ಶುಭಕರ ಸೂಚನೆ ಆಗಿರುವಂತಹ ಅರಿಶಿಣ ಕುಂಕುಮ. ಒಂದು ಹತ್ತು ರೂಪಾಯಿ ಕೊಟ್ರೆ ಅರಿಶಿಣ ಕುಂಕುಮದ ಪ್ಯಾಕೆಟ್ ಸಿಗುತ್ತೆ. ಹತ್ತೇ ಹತ್ತು ರೂಪಾಯಿ ಸಾಕು, ಜಾಸ್ತಿ ಬೇಡ. ಆ ಒಂದು ಶಾಸ್ತ್ರಕ್ಕೆ ಅರಿಶಿಣ ಕುಂಕುಮವನ್ನ ಮನೆಗೆ ತರಬೇಕು ಯುಗಾದಿಯ ದಿನ. ಮಂಗಳಕರ ಜೀವನದಲ್ಲಿ ವರ್ಷ ಪೂರ್ತಿ ಯಾರು ಯುಗಾದಿಯ ದಿನ ಅರಿಶಿಣ ಕುಂಕುಮವನ್ನ ಮನೆಗೆ ತರ್ತಾರೋ ಅವರ ಮನೆಯಲ್ಲಿ ವರ್ಷ ತುಂಬುವುದರೊಳಗಡೆ ಮಂಗಳ ಕಾರ್ಯ ಆಗ್ಲಿಲ್ಲ ಅಂದ್ರೆ ಕೇಳಿ, ನಾನು ಬರ್ದಿ ನನ್ನ ಒಂದು ವಾಣಿ ಎಂದೂ ಸುಳ್ಳಾಗೋದಿಲ್ಲ, ಭವಿಷ್ಯವಾಣಿ ಸತ್ಯವಾಗುತ್ತೆ. ಬರ್ದಿಟ್ಕೊಳ್ಳಿ, ನೀವು ಈಗಲೇ ಬರ್ದಿಟ್ಕೊಳ್ಳಿ. ಆ ಡೇಟ್ ಹಾಕಿ ಮಾರ್ಚ್ ಮೂವತ್ತಕ್ಕೆ ನಾನು ಯುಗಾದಿಯ ದಿನ ಗುರುಗಳು ಹೇಳಿದಂತೆ ಅರಿಶಿಣ ಕುಂಕುಮವನ್ನ ಮನೆಗೆ ತಂದಿದ್ದೀನಿ. ವರ್ಷ ತುಂಬುವುದರೊಳಗಡೆ ನಿಮ್ಮ ಮನೆಯಲ್ಲಿ ಮಂಗಳ ಕಾರ್ಯ ನಡಿಲೇಬೇಕು. ಮುಂಜಿವೆ, ಮದುವೆ, ಈ ರೀತಿಯಾಗಿ ಶುಭ ಶುಭ ಕಾರ್ಯಗಳು ನಡಿಬೇಕು. ಮನೆಯಲ್ಲಿ ಸಂತಾನ ಪ್ರಾಪ್ತಿಯಾಗಬೇಕು, ಮನೆಯಲ್ಲಿ ಶುಭ ಆಗಬೇಕು ಅನ್ನೋದರ ಸೂಚನೆ ಈ ವಸ್ತುವಿನಿಂದ ಸಿಗುತ್ತೆ. ದಯಮಾಡಿ ಜಾಸ್ತಿ ಖರ್ಚು ಮಾಡೋದು ಬೇಡ, ಹತ್ತೇ ಹತ್ತು ರೂಪಾಯಿ ಕೊಟ್ಟು ಅರಿಶಿಣ ಕುಂಕುಮದ ಚಿಕ್ಕ ಚಿಕ್ಕ ಪ್ಯಾಕೆಟ್ ಸಿಗುತ್ತೆ. ಅದನ್ನ ತಂದು ಮಾತೆ ಮಹಾಲಕ್ಷ್ಮಿಗೆ ಪಾದಕ್ಕೆ ಇಟ್ಟು, ಅಮ್ಮ ಮಂಗಳಕರವಾದಂತಹ ಅರಿಶಿಣ ಕುಂಕುಮ, ನಿನ್ನ ಸ್ವರೂಪವಾದಂತಹ ಅರಿಶಿಣ ಕುಂಕುಮ, ಹರಿದ್ರಾ ಕುಂಕುಮವನ್ನ ತಂದಿದ್ದೀನಿ, ತಾವು ಸಮರ್ಪಣೆ ಮಾಡ್ಕೋಬೇಕು ಮಹಾಲಕ್ಷ್ಮಿ. ಇದನ್ನ ಮನೆಯಲ್ಲಿ ವರ್ಷ ತುಂಬೋದ್ರೊಳಗಡೆ ಮಂಗಳ ಕಾರ್ಯ ಆಗೋದಕ್ಕೆ ದಾರಿ ಬಿಟ್ಕೊಡ್ಬೇಕು, ಆಶೀರ್ವಾದ ಮಾಡಬೇಕು ಅಂತ ಕೇಳಿ ಮನೆಯಲ್ಲಿ ಮಂಗಳ ಕಾರ್ಯ ನಡೆದೇ ನಡೆಯುತ್ತೆ. ಹಣಕಾಸಿಗೆ, ಧನ ಕನಕ ಸಂಪತ್ತಿಗೆ ಕೊರತೆ ಆಗೋದಿಲ್ಲ. ಇದು ಒಂದನೆಯ ವಸ್ತು. ಇನ್ನ ಎರಡನೆಯ ವಸ್ತುವನ್ನ ತೋರಿಸ್ಲಿಕ್ಕಾಗಿ ವೀಕ್ಷಕರೇ ನೋಡಿ, ಹಾಲು, ಮಹಾಲಕ್ಷ್ಮಿ ಕ್ಷೀರಸಾಗರ ಹಾಲು, ಮಾತೆ ಮಹಾಲಕ್ಷ್ಮಿ ಸ್ವರೂಪ.
ಯಾರು ಆ ನಿಮ್ಮ ಯುಗಾದಿಯ ದಿನ ನೋಡಿ, ಕೆಲವೊಬ್ರು ಏನ್ ಮಾಡ್ತಾರೆ ಅಂದ್ರೆ ಅಡ್ವಾನ್ಸ್ ಆಗಿ ಹಾಲು ತಂದು ಇಟ್ಕೊಂಡಿರ್ಬೋದು, ನಾಳೆಯ ಹಾಲನ್ನ ಇವತ್ತೇ ತಂದಿಟ್ಕೊಂಡಿರ್ತಾರೆ. ಪ್ಯಾಕೆಟ್ ಹಾಲು ಸಿಗುತ್ತೆ ಅಥವಾ ನಾಡಿದ್ದಿನ ಹಾಲು ಕೂಡ ಸಿಗುತ್ತೆ, ಅದನ್ನ ತಂದಿಟ್ಕೊಂಡಿರ್ತಾರೆ ಅಡ್ವಾನ್ಸ್ ಆಗಿ ರೆಫ್ರಿಜಿರೇಟರ್ ಫ್ರಿಜ್ ಅಲ್ಲಿ. ನಿಮ್ಗೆ ಹಂಗ್ ತಂದ್ ತಂದು ಇಟ್ಕೊಂಡ್ರು ಪರವಾಗಿಲ್ಲ, ತಪ್ಪೇನಿಲ್ಲ. ಆದ್ರೆ ಶಾಸ್ತ್ರಕ್ಕೆ ಅಂತ ಹೇಳಿ ಅವತ್ತು ಅಟ್ಲೀಸ್ಟ್ ಒಂದು ಅರ್ಧ ಲೀಟರ್ ನೀವು ಹಾಲನ್ನ ಶಾಸ್ತ್ರಕ್ಕೆ ಮನೆಗೆ ತ ತಂದ್ರೆ ಲಕ್ಷ್ಮಿಯನ್ನ ಮನೆಗೆ ಕರೆದುಕೊಂಡು ಬಂದಂತೆ. ಹಾಗಾಗಿ ಮರಿಬೇಡಿ. ಆ ಹಾಲೇನ್ ತರ್ತೀರಾ, ಅದರಲ್ಲಿ ಸ್ವಲ್ಪ ಹಸಿ ಹಾಲನ್ನ ಒಂದು ಬಟ್ಲು ಮಾತೆ ಮಹಾಲಕ್ಷ್ಮಿಗೆ ನೈವೇದ್ಯ ಮಾಡಿ ಒಂದು ಹತ್ತು ಹದಿನೈದು ನಿಮಿಷ ಅಲ್ಲಿಟ್ಬಿಟ್ಟು ಆಮೇಲೆ ಸ್ವಲ್ಪ ಸ್ವಲ್ಪ ಎಲ್ಲರೂ ತೀರ್ಥದ ಸ್ವರೂಪದಲ್ಲಿ ಹಸಿ ಹಾಲನ್ನ ತಗೊಂಡ್ಬಿಡಿ. ನೋಡಿ, ನಿಮ್ಮ ಮನೆ ಮೈಯಲ್ಲಿ ಎಂತಹ ಪಾಸಿಟಿವ್ ವೈಬ್ರೇಷನ್ ಬರುತ್ತೆ. ವರ್ಷ ಪೂರ್ತಿ ನೀವೇನು ಕೆಲಸಕ್ಕೆ ಕೈ ಹಾಕ್ತೀರಾ ಯಶಸ್ಸು ಕೊಡುತ್ತೆ ಈ ಒಂದು ರೆಮಿಡಿ. ಹಾಗೆ ವಿಶೇಷವಾಗಿ ಮಾತೆ ಮಹಾಲಕ್ಷ್ಮಿಗೆ ಪ್ರಾರ್ಥನೆ ಮಾಡ್ಕೊಳ್ಳಿ, ಅಮ್ಮ ನಿನ್ನ ಸ್ವರೂಪವಾದಂತ ಕ್ಷೀರ ಹಾಲನ್ನ ತಂದು ನಿನ್ನ ಪಾದಕ್ಕೆ ಯುಗಾದಿ ಹಬ್ಬದ ದಿನ ನಾನು ನೈವೇದ್ಯ ಮಾಡಿದ್ದೀನಿ, ಸಮರ್ಪಣೆ ಮಾಡಿದ್ದೀನಿ, ಪ್ರಸಾದದ ರೂಪದಲ್ಲಿ ಅದನ್ನ ತಗೋತೀನಿ, ನನಗೆ ಈ ವರ್ಷ ಗೆಲುವು ಕೊಡು, ನನ್ನ ಜೀವನದಲ್ಲಿ ಬೆಳಕು ತುಂಬು, ನನ್ನ ಜೀವನದಲ್ಲಿ ಶುಭ್ರತೆಯನ್ನ ತುಂಬು, ನ್ಯಾಯವನ್ನ ತುಂಬು, ಒಳ್ಳೆಯ ದಾರಿಯಲ್ಲಿ ನಡೆಯುವಂತಹ ಬ ಒಂದು ಸನ್ಮಾರ್ಗದಲ್ಲಿ ನಡೆಯುವಂತಹ ಬುದ್ಧಿಯನ್ನ ಕೊಡು, ನ್ಯಾಯ ಸ್ವರೂಪವಾಗಿ ಹಣವನ್ನ ಗಳಿಸುವಂತಹ ಒಂದು ಒಳ್ಳೆಯ ಬುದ್ಧಿ ಕೊಡು. ಈ ರೀತಿಯಾಗಿ ಕೇಳಿ ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮ ಪರವಾಗಿ ಆಶೀರ್ವಾದ ಮಾಡ್ತಾಳೆ ತಾಯಿ, ನಿಮಗೆ ಕಾಲ ಕಾಲಕ್ಕೂ ಶುಭ ಆಗುತ್ತೆ. ಈ ಹಾಲನ್ನ ತರೋದಕ್ಕೆ ಮರಿಬೇಡಿ. ಎರಡನೆಯ ವಸ್ತು ವೀಕ್ಷಕರೇ. ಇನ್ನ ಮೂರನೆಯ ವಸ್ತು ನೋಡಿ, ಬಿಳಿಯ ಬಣ್ಣದ ನೋಡಿ, ಶುಭ್ರ ಬಣ್ಣದ ಸಕ್ಕರೆ. ಸಕ್ಕರೆ ಶುಕ್ರ ಆಕ್ಟಿವೇಟ್ ಆಗ್ತಾನೆ. ಸಕ್ಕರೆ ಸ್ವಲ್ಪ ಅರ್ಧ ಕೆಜಿ ತಗೊಂಬನ್ನಿ, ಜಾಸ್ತಿ ಬೇಡ. ಯುಗಾದಿ ದಿನ ಶಾಸ್ತ್ರಕ್ಕೆ ಅಂತ ಹೇಳಿ ಸಕ್ಕರೆಯನ್ನ ತಂದು ನೀವು ಮನೆಯಲ್ಲಿ ಮೊದಲು ಇಷ್ಟೇ ಇಷ್ಟು ಸಕ್ಕರೆಯನ್ನ ದೇವರ ಮುಂದಿಟ್ಟು ನೈವೇದ್ಯ ಮಾಡಿ ಆಮೇಲೆ ಪ್ರಸಾದದ ರೂಪದಲ್ಲಿ ತಗೊಳ್ಳಿ. ಆಹಾ ನೋಡಿ, ವರ್ಷ ಪೂರ್ತಿ ಶುಕ್ರ ಆಕ್ಟಿವೇಟ್ ಆಗಿರುತ್ತೆ. ನಿಮಗೆ ಲಕ್, ಲ್ಯಾವಿಶ್, ಐಷಾರಾಮಿ ಗಾಡಿ, ಐಷಾರಾಮಿ ಬಟ್ಟೆ, ಐಷಾರಾಮಿ ಊಟ, ವರ್ಷ ಪೂರ್ತಿ ಐಷಾರಾಮಿ ಜೀವನಕ್ಕೆ ಕೊರತೆ ಇರೋದಿಲ್ಲ. ಅದ್ಭುತವಾದಂತ ಹಣ ಹರಿವು ಹರಿದು ಬರುತ್ತೆ. ಇದು ಕೂಡ ತರೋದಕ್ಕೆ ಮರಿಬೇಡಿ. ಮೂರನೆಯ ವಸ್ತು. ನಾಲ್ಕನೆಯ ವಸ್ತು ತೋರಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ, ಅಕ್ಕಿ. ಮಾತೆ ಮಹಾಲಕ್ಷ್ಮಿಯ ಸ್ವರೂಪ ಬಹಳ ಪ್ರಿಯ. ಒಂದು ಅರ್ಧ ಕೆಜಿನೋ ಒಂದು ಕೆಜಿನೋ ಅಕ್ಕಿ ತರೋದಕ್ಕೆ ಮರಿಬೇಡಿ. ಆ ಅಕ್ಕಿಯನ್ನ ಚಿಕ್ಕ ಬಟ್ಲಲ್ಲಿಟ್ಟು ಮಾತೆ ಮಹಾಲಕ್ಷ್ಮಿಯ ಪಾದಕ್ಕಿಟ್ಟು, ಅಮ್ಮ ನಿನ್ನ ಸ್ವರೂಪವಾದಂತ ಅಕ್ಕಿಯನ್ನ ನಾನು ತಂದು ನಿನ್ನ ಪಾದಕ್ಕಿಟ್ಟು ನೈವೇದ್ಯ ಮಾಡ್ತಾ ಇದ್ದೇನೆ ಅಂತ ಹೇಳಿ ಅದನ್ನ ಒಂದು ದಿವಸ ಬಿಟ್ಟು ನೆಕ್ಸ್ಟ್ ಡೇ ಆ ಅಕ್ಕಿ ಬಟ್ಲಲ್ಲಿಟ್ಟಿರುವಂತ ಅಕ್ಕಿಯನ್ನ ಊಟದ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಡಿ. ವರ್ಷ ಪೂರ್ತಿ ನಿಮಗೆ ಬರೆದು ಕೊಡ್ತೀನಿ, ಆಹಾರ ಧಾನ್ಯಕ್ಕೆ ಊಟಕ್ಕೆ ನಿಮ್ಮ ಮನೆಯಲ್ಲಿ ಕೊರತೆ ಆಗೋದೇ ಇಲ್ಲ.
ಅಂತಹ ಪವರ್ಫುಲ್ ಉಪಾಯ ಇದು, ಇದನ್ನ ಮರೀದೇ ಮಾಡಿ. ನಾಲ್ಕನೆಯ ವಸ್ತು. ಇನ್ನ ಐದನೆಯ ವಸ್ತುವನ್ನ ತೋರಿಸ್ತಾ ಇದ್ದೀನಿ, ಕೊನೆಯ ವಸ್ತು ತೋರಿಸ್ತಾ ಇದ್ದೀನಿ ವೀಕ್ಷಕರೇ ನೋಡಿ. ಉಪ್ಪು, ಹರಳುಪ್ಪು, ಸಮುದ್ರ ಉಪ್ಪು, ಕಲ್ಲುಪ್ಪು ಅಂತ ಹೇಳ್ತೀವಿ. ಉಪ್ಪು ಮಾತೆ ಮಹಾಲಕ್ಷ್ಮಿಗೆ ಬಹಳ ಬಹಳ ಪ್ರಿಯ. ಕೇವಲ ಶಾಸ್ತ್ರಕ್ಕೆ ಅಂತ ಅರ್ಧ ಕೆಜಿ ತಗೊಂಬನ್ನಿ, ತಂದು ಬಿಟ್ಟು ಅದನ್ನು ಕೂಡ ಒಂದು ಚಿಕ್ಕ ಬಟ್ಲಲ್ಲಿಟ್ಟು ಮಾತೆ ಮಹಾಲಕ್ಷ್ಮಿಯ ಮುಂದೆ ಇಟ್ಟು ಅದರ ಮೇಲೆ ನಿಮ್ಮ ಆದಾಯದ ಹಣವನ್ನ ನೂರು, ಐನೂರು, ಸಾವಿರನೋ ಎಷ್ಟೋ ಅದ್ರ ಮೇಲೆ ಇಟ್ಬಿಡಿ. ಇಟ್ಟು ನೆಕ್ಸ್ಟ್ ಡೇ ಅದನ್ನ ಎತ್ಕೊಳ್ಳಿ. ಆ ಹಣವನ್ನ ತಿಜೋರಿಯಲ್ಲಿಡಿ. ಉಪ್ಪು ಏನಿರುತ್ತೆ ಅದನ್ನ ನೀವು ಬಳಕೆ ಮಾಡುವಂತಹ ಡಬ್ಬಕ್ಕೆ ಹಾಕೊಳ್ಳಿ. ಇವೆಲ್ಲವೂ ಕೂಡ ಇವೆಲ್ಲವೂ ಕೂಡ ಹಣವನ್ನ ಮ್ಯಾಗ್ನೆಟ್ನಂತೆ ಎಳೆಯುವಂತಹ ಉಪಾಯಗಳು, ನಿಮ್ಮ ಮನೆಯಲ್ಲಿ ಕಾಲ ಕಾಲಕ್ಕೆ ಲಕ್ಷ್ಮಿಯನ್ನ ನಿಲ್ಲಿಸುವಂತಹ ಉಪಾಯಗಳು. ಯುಗಾದಿಯ ದಿನ ಈ ವಸ್ತುಗಳನ್ನ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಮನೆಗೆ ತಂದಿದ್ದೇ ಆದಲ್ಲಿ ಲಕ್ ಬದಲಾಗತ್ತೆ, ಅದೃಷ್ಟವೇ ಶೈನ್ ಆಗುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ. ಮೇಲ್ನೋಟಕ್ಕೆ ಸರಳ ಅನ್ನಿಸಿದರೂ ತುಂಬಾ ಪವರ್ ಕೊಡುವಂತಹ ಇಂಥ ರೆಮಿಡಿಗಳನ್ನ ಮಾಡದೆ ಇರೋದು ಬೇಡ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಯುಗಾದಿಯ ರೆಮಿಡಿಗಳು ಸ್ಟಾರ್ಟ್ ಆಗಿದೆ. ಇವತ್ತಿಂದ bumper mega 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 remedy ಕೊಡ್ತಾ ಹೋಗ್ತೀನಿ ನೋಡಿ. ಯುಗಾದಿಯ ರೆಮಿಡಿಗಳನ್ನ ಪ್ರತಿ ವರ್ಷ ಕೊಟ್ಟಿರ್ತೀನಿ ನಮ್ಮ ಕ್ಲೈಂಟ್ಗೆ, ವೀಕ್ಷಕರಿಗೆ. ಭಾಗ್ಯವೇ ಬದಲಾಗಿದೆ, ಅದೃಷ್ಟವೇ ಬದಲಾಗಿದೆ, ಲಕ್ಷಾಂತರ ಸಾಲಗಳನ್ನ ತೀರಿಸ್ಕೊಂಡಿದ್ದಾರೆ. ಅದೇ ರೀತಿ ಸೈಟ್ ಕೊಂಡ್ಕೊಂಡಿದ್ದಾರೆ, ಮನೆ ಕಟ್ಟಿಸಿದ್ದಾರೆ, ವಾಹನವನ್ನ ಕೊಂಡ್ ಕೊಂಡ್ಕೊಂಡಿದ್ದಾರೆ, ಸಂತಾನ ಪ್ರಾಪ್ತಿಯಾಗಿದೆ. ಯುಗಾದಿ ರೆಮಿಡಿ ಮಿಸ್ ಮಾಡ್ಕೋಬಿಡಿ. ನಾ ಇವತ್ತ ನಿನ್ನೆಯಿಂದನೇ ಸ್ಟಾರ್ಟ್ ಮಾಡಿದ್ದೀನಿ ಯುಗಾದಿ ರೆಮಿಡಿಗಳನ್ನ. ಪ್ರತಿ ದಿನ ಯುಗಾದಿ ಮುಗಿಯೋವರೆಗೂ ತರ್ತಾ ಇರ್ತೀನಿ. ಯುಗಾದಿಯ ಹಿಂದಿನ ದಿನ ಮೆಗಾ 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 ಬಂಪರ್ ರೆಮಿಡಿಯನ್ನ ಕೊಡ್ತೀನಿ. ಜೀವನವೇ ಪರಿವರ್ತನೆಯಾಗುತ್ತೆ. ಪ್ರತಿದಿನ ಇರುತ್ತೆ ಯುಗಾದಿಯ ರೆಮಿಡಿಗಳನ್ನ. ನೋಡ್ತಾ ಹೋಗಿ, ಮಾಡ್ತಾ ಹೋಗಿ. ಭಗವಂತ ನಿಮ್ಮೆಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ನಿಮ್ಮ ಮುಂದೆ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಬರ್ತೀನಿ. ಅಲ್ಲಿವರೆಗೂ ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.